ನಮಸ್ತೆ ಆತ್ಮೀಯರೇ, ನನ್ನ ಹೆಸರು ಮೋಹನ್ ಜಿ ಕೆ ಅಂತ. ನಾನು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಗಾಯನಹಳ್ಳಿ ಗ್ರಾಮದ ಒಂದು ಕೂಲಿ ಮಾಡಿಕೊಂಡು ಜೀವನ ಮಾಡುವಂತಹ ಒಂದು ಸಾಮಾನ್ಯ ಕುಟುಂಬಕ್ಕೆ ಸೇರಿದವನು ನಾನು. ನನ್ನ ಎಜುಕೇಷನ್ ಬಗ್ಗೆ ಹೇಳೋದಾದರೆ, ನಾನು ಯೂನಿವರ್ಸಿಟಿ ಆಫ್ ಮೈಸೂರಿಂದ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಒಂದು ಘಟನೆನ ನೆನಪು ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ. ನಾನು ಹೈಸ್ಕೂಲ್ ಓದುವಂತಹ ಸಂದರ್ಭಕ್ಕೆ ನನಗೆ ಒಬ್ಬರು ಟೀಚರ್ ಇದ್ದರು, ನಾಗೇಶ್ ಮಲ್ಲೇಶಪ್ಪ ವಾಶಪ್ಪನವರಂತ. ನಂದು PUC ಮುಗಿದ ಮೇಲೆ ನನ್ನ ಮಾರ್ಕ್ಸ್ ಮೇಲೆ ನನಗೆ ಒಂದು ರೆವಿನ್ಯೂ ಇಲಾಖೆಯಲ್ಲಿ ಒಂದು ಕೆಲಸ ಸಿಕ್ತು. ನಾನು ಸಿಂಧುತ್ವ ಮಾಡಿಸುವಂಥ ಕಾರಣಕ್ಕೆ ಅವ್ರನ್ನ ಭೇಟಿಯಾಗೋದಕ್ಕೆ ಹೋದಾಗ ನನಗೆ ಅವರು ಎಷ್ಟು ಮಟ್ಟಿಗೆ ತಿರಸ್ಕಾರ ಮಾಡಿದ್ರು ಅದನ್ನು ಅಂತಂದರೆ, ನಾನು ಸರ್ಕಾರಿ ಕೆಲಸ ಸಿಕ್ಕದಂತಹ ಖುಷಿನಲ್ಲಿ ತೇಲ್ತಾ ಇದ್ದೆ. ಆದರೆ ಅದನ್ನು ಅವರು ತಲೆ ಕೆಳಗೆ ಮಾಡಿಬಿಟ್ರು, ನೀನು ದೊಡ್ಡದಕ್ಕೆ ಆಸೆ ಪಡಬೇಕು, ಇದಕ್ಕಲ್ಲ ಅಂತ. ಸೊ ಅವಾಗಿಂದ ನನ್ನ ತಲೆನಲ್ಲಿ ಏನು ಉಳ್ಕೋತು ಅಂತಂದರೆ, ದೊಡ್ಡದು ಅಂತಂದರೆ ಏನು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ನನಗೆ IAS ಅನ್ನುವಂಥದ್ದು ದೊಡ್ಡದು ಅಂತ ಅನ್ಸೋದಕ್ಕೆ ಶುರುವಾಯಿತು. ಸೊ ಆ ಕಾರಣಕ್ಕೆ ನಾನು ಅವಾಗಲಿಂದನೇ ಒಂಥರ ಅಸ್ತವ್ಯಸ್ತವಾಗಿ ಈ IASನ ಕುರಿತು ಅದಕ್ಕೆ ತಯಾರಿಯನ್ನು ಶುರು ಮಾಡಿದೆ. ಮತ್ತು ಪದವಿ ಓದೋದಕ್ಕೆ ಅಂಥೇಳಿ ಮಹಾರಾಜ ಕಾಲೇಜ್ಗೆ ಬಂದಾಗ ನನಗೆ ಬೇರೆ ಬೇರೆ ಆಲೋಚನೆಗಳು ಶುರುವಾದವು. ಸೊ ಆ ಸಂದರ್ಭಕ್ಕೆ ಮತ್ತು ನನಗೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಒಂದು ಜಾಬ್ ಸಿಕ್ಕಿತ್ತು. ಅಟ್ the same time ಆಗ ನಾನು ವಿದ್ಯಾರ್ಥಿ ಚಳುವಳಿನಲ್ಲಿ ತೊಡಗಿಸ್ಕೊಂಡಿದ್ದೆ. ಆಯಾ ಸಂದರ್ಭಕ್ಕೆ ಬಹುಜನ ಚಳುವಳಿಯಿಂದ ಪ್ರೇರಣೆಯಾಗಿ ನಾನು ಅಲ್ಲಿ ಕಾರ್ಯಕರ್ತನಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡಿದೆ. ನಂದು ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಯೋ ಹೊತ್ತಿಗೆ ನನಗೆ ರೈಲ್ವೆ ಇಲಾಖೆನಲ್ಲೂ ಕೂಡ ಕೆಲಸ ಸಿಕ್ತು. ಅದನ್ನು ಬಿಡುವಾಗ ನಮ್ಮನೆ ಮತ್ತು ನನ್ನ ಅಣ್ಣ ಮತ್ತು ಹಾಗೆ ನನ್ನ ಹಿತೈಷಿಗಳೆಲ್ಲರೂ ಕೂಡ ವಿರೋಧ ಮಾಡಿದ್ರು. ಆದರೆ ನನ್ನೊಳಗೆ ಅಷ್ಟೊತ್ತಿಗಾಗಲೇ ಸರ್ಕಾರಿ ಕೆಲಸದ ಆಸಕ್ತಿ ಮುಗ್ದಿತ್ತು ಅಂತ ಅನಿಸುತ್ತೆ. ಹೀಗೆ ಬಹುಜನ ಚಳುವಳಿನಲ್ಲಿ ಸಕ್ರಿಯನಾಗಿದ್ದ ನನಗೆ ಕೆಲವೊಂದು ಕಾರಣಗಳಿಗೆ ಬೇಸರ ಆಗಿ ನಾನು ಅದರಿಂದ ಅಂತರ ಕಾಯ್ದುಕೊಂಡು ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಶುರು ಮಾಡೋದಕ್ಕೆ ಯೋಚನೆ ಮಾಡಿದ್ದೆ. ಅವಾಗ ಯೋಚನೆ ಮಾಡ್ತಾಯಿದ್ದೆ. ಆಗ ನಾನು ನನ್ನ ಜೀವನೋಪಾಯಕ್ಕಾಗಿ ನಾನು ವಾಜಿರಾಮ್ನಲ್ಲಿ, ಡೆಲ್ಲಿಯ ವಾಜಿರಾಮ್ನಲ್ಲಿ IAS ಪರೀಕ್ಷೆಗೆ ತರಬೇತಿಯನ್ನು ಪಡೆದಿದ್ದೆ. ಸೊ ಹಾಗಾಗಿ ನನ್ನ ಕಷ್ಟದ ದಿನಗಳಲ್ಲಿ ನಾನು IAS KAS ತರಬೇತಿ ತರಗತಿಗಳನ್ನ ಮಾಡೋಕ್ಕೆ ಶುರು ಮಾಡಿದೆ. ರಾಜ್ಯದಾದ್ಯಂತ ಅನೇಕ ಇನ್ಸ್ಟಿಟ್ಯೂಟ್ಗಳಲ್ಲಿ ನಾನು ಮೆಂಟರಾಗಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ಪಯಣ ನಂದು ಹೀಗೆ ನಡೀತಾ ಇತ್ತು. ಆದರೆ ನನ್ನೊಳಗಡೆ ನನ್ನ ಮೂಲ ಉದ್ದೇಶ ಅಂದರೆ, ನಾನು ಈ ಕೆಲಸಗಳನ್ನು ಬಿಡುವಾಗ ನಾನು ಅಂದ್ಕೊಂಡಿದ್ದಂಥ ರೀತಿ ಆ ಎಲ್ಲವೂ ಕೂಡ ನನಗೆ ನೆನಪಾಗಿ ನನ್ನನ್ನು ಬಿಡದೆ ಕಾಡ್ತಾ ಇತ್ತು. ನಾನು ನಡಿಬೇಕಾಗಿದ್ದಂಥ ಹಾದಿಯನ್ನು ಅಥವಾ ನಡಿಬೇಕಿರುವಂಥ ಹಾದಿಯನ್ನು ಅದು ನನಗೆ ಪದೇ ಪದೇ ನೆನಪಿಸ್ತಾ ಇತ್ತು. ಆಯಾ ಸಂದರ್ಭಕ್ಕೆ ಅಂದರೆ ಆ ಸಂದರ್ಭದಲ್ಲಿ ನನಗೆ ಏನಾಯಿತು ಅಂತಂದರೆ, ಕರ್ನಾಟಕದಲ್ಲಿ ಒಬ್ಬರು DYSP ರ್ಯಾಂಕಿನ ಅಧಿಕಾರಿ, ಅವ್ರ ಹೆಸರು ಸುಹೇಲ್ ಅಂತ, ಅವರು ಸಂವಿಧಾನ ಅಪಾಯದಲ್ಲಿದೆ ಅಂತ ಹೇಳಿ ಅದರ ರಕ್ಷಣೆಗಾಗಿ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ರಾಜೀನಾಮೆ ಕೊಟ್ಟರು. ಆಶ್ಚರ್ಯ ಅಂತಂದರೆ ಬಹಳ ಬೇಗನೆ ನನಗೆ ಅವ್ರ ಸ್ನೇಹ ಸಿಕ್ತು. ನಾನು ತುಂಬ ಪರಿಚಿತ ಆದೆ ಅವ್ರಿಗೆ. ಅಲ್ಲಿಂದ ನಾವು ಬೇರೆ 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 ವ್ಯಕ್ತಿಗಳನ್ನ ಭೇಟಿ ಆಗ್ತಾ ಹೋದ್ವಿ. ಆಗ ಆ ಥರದ ಭೇಟಿಗಳು ಶುರುವಾದಾಗ ನಮ್ಮಂತೆಯೇ ಯೋಚನೆ ಮಾಡ್ತಕ್ಕಂತಹ ತುಂಬ ವ್ಯಕ್ತಿಗಳು ಇಲ್ಲಿ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಈ ಹಿಂದೆ ನಾನು ವಿದ್ಯಾರ್ಥಿ ಚಳುವಳಿಯ ಭಾಗವಾಗಿದ್ದಾಗ ಕೂಡ ನಾನು ಸಕ್ರಿಯ ರಾಜಕಾರಣದ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ ಮತ್ತು ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೆ. ಈ ನಡುವೆ ಏನಾಯಿತು ಅಂತಂದರೆ, ನನಗೆ ಒಂದು ಪೊಲಿಟಿಕಲಿ ಇನ್ನೂ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಹೋಯಿತು. ಕೆಲವರು ಅಂದರೆ ತುಂಬ ಜನ ಏನು ಹೇಳ್ತಾ ಇದ್ರು ಅಂತಂದರೆ, ರಾಜಕಾರಣ ನಮಗಲ್ಲ, ರಾಜಕಾರಣ ಸರಿಯಲ್ಲ ಅನ್ನುವಂಥ ಒಂದು ಬಾಯಿಪಾಠನ ನನ್ನ ಮುಂದೆ ಯಾವಾಗಲೂ ಒಪ್ಪಿಸ್ತಾ ಇದ್ರು. ಆದರೆ ನನಗೆ ಅದನ್ನು ಒಪ್ಕೊಳ್ಳೋದಕ್ಕೆ ನಾನು ರೆಡಿ ಇರಲಿಲ್ಲ. ಯಾಕೆ ಅಂತಂದರೆ, ನನಗೆ ತುಂಬ ಆಳವಾಗಿ ನನ್ನ ತಲೆಯಲ್ಲಿ ಉಳಿದಿದ್ದೇನು ಅಂತಂದರೆ, ಅದು ಬಹುಜನ ಚಳುವಳಿಯ ಪ್ರೇರಣೆಯ ಕಾರಣಕ್ಕಾಗಿ ಅದು ನನ್ನ ತಲೆಯಲ್ಲಿ ತುಂಬ ಇತ್ತು. Political power is the master key which you through can unlock all the doors of progresses ಅಂತ. ಅಂದರೆ ಅದೇ ಅಭಿವೃದ್ಧಿಯ ಎಲ್ಲ ಕೀಲಿಗಳನ್ನು ಓಪನ್ ಮಾಡ್ತಕ್ಕಂತಹ ಯಾವುದಾದ್ರೂ ಒಂದು ಇದಿದ್ರೆ ಅಂತಂದರೆ, ಒಂದು ವೇದಿಕೆ ಇದ್ದರೆ ಅದು ರಾಜಕಾರಣ ಅಂತ. ಮತ್ತು ಹಾಗೇನೆ ಜರ್ಮನ್ನ ಒಬ್ಬ ನಾಟಕಕಾರ ಬ್ರೆಕ್ಟ್ ಅಂತವರು, ಅವ್ರು ಏನು ಹೇಳ್ತಾರೆ ಅಂತಂದರೆ, ಮೀನು ಮತ್ತು ಔಷಧಿ ಮತ್ತು ಹಿಟ್ಟು ಇದ್ರ ಎಲ್ಲದರ ಬೆಲೆಯನ್ನು ಈ ರಾಜಕಾರಣ ನಿರ್ಧರಿಸುತ್ತೆ. ಇಲ್ಲಿ ಕಳ್ಳ, ಸೂಳೆ ಮತ್ತು ನಿರುದ್ಯೋಗಿ ಇವರೆಲ್ಲರೂ ಹುಟ್ಟೋದಕ್ಕೆ ಈ ರಾಜಕಾರಣ ಕಾರಣ ಅಂತ. ಸೊ ಅದರ ತೀವ್ರತೆ ಮತ್ತು ಅಗತ್ಯತೆ ನನಗೆ ಆಳವಾಗಿ ಅರ್ಥ ಆಗೋಕ್ಕೆ ಶುರುವಾಯಿತು. ಹೀಗೆ ಆಗ್ತಾ ಇರಬೇಕಾದ್ರೆ ನನ್ನೊಳಗಡೆ ಒಮ್ಮಿಂದೊಮ್ಮೆಗೆ ಈ ದೇಶ ಏನಾಯಿತು ಅಂತಂದರೆ, ಅಮುಖ್ಯವಾದ ವಿಚಾರಗಳನ್ನ ಮುಖ್ಯವಾಗಿ ಇರಿಸ್ಕೊಂಡು, ಮುಖ್ಯವಾದಂಥ ವಿಚಾರಗಳನ್ನ ಅಮುಖ್ಯವಾಗಿ ಆಗಿಸ್ಕೊಂಡು ಸಾಕ್ತಾ ಇದೆ ಅಂತ ಅನಿಸೋ ಹೊತ್ತಿಗೆ ನನಗೆ ಇದು ಸರಿಯಾದ ಸಂದರ್ಭ. ನಾವು ಹೊಸ ಮತ್ತು ಸರಿಯಾದ ರಾಜಕೀಯ ಚಿಂತನೆಗಳನ್ನು ಅಥವಾ ಪರ್ಯಾಯ ರಾಜಕಾರಣ ಅಂತ ಏನು ಮಾತಾಡ್ತೀವೋ ಅದನ್ನು ಹುಟ್ಟಾಕಬೇಕು ಅಥವಾ ಅದ್ರ ಭಾಗವಾಗಬೇಕು ಅಂತ ನನಗೆ ಬಲವಾಗಿ ಅನ್ಸೋದಕ್ಕೆ ಶುರುವಾಯಿತು. ಈಗ ಉದಾಹರಣೆಗೆ ಏನು ಪರ್ಯಾಯ ರಾಜಕಾರಣ, ಅದು ಯಾವುದನ್ನ ಕುರಿತಾಗಬೇಕು ಅಂತಂದರೆ ಕೃಷಿ, ಶಿಕ್ಷಣ, ಉದ್ಯೋಗ, ಆರೋಗ್ಯ, ಪರಿಸರ ಇವುಗಳನ್ನು ಮುಖ್ಯವಾಗಿರಿಸ್ಕೊಂಡು ಮುಂದಿನ ರಾಜಕಾರಣವನ್ನು ನಾವು ಹುಟ್ಟು ಹಾಕಬೇಕು ಅಂತ ಅಂದ್ಕೊಳ್ತಿರುವಾಗಲೇ ಜಾಗೃತ ಕರ್ನಾಟಕ ಅಂತಕ್ಕಂತಹ ಸಂಘಟನೆ ನನಗೆ ವಿಶೇಷ ಅಂತ ಅನ್ಸೋಕೆ ಶುರುವಾಯಿತು. ನಾವು ರಾಜಕಾರಣದಲ್ಲಿ ಅಂಚಿನ ಭಾಗವಾಗದೆ ಮುಖ್ಯ ಮತ್ತು ಪರಿಣಾಮಕಾರಿಯಾದಂತಹ ಪಾತ್ರವನ್ನು ವಹಿಸಬೇಕು, ಹಿಂದಿನ ಸಾಂಪ್ರದಾಯಿಕ ರೀತಿಗಳನ್ನು ಮೀರಿದಂಥ ರಾಜಕಾರಣವನ್ನು ನಾವು ಮಾಡಬೇಕು ಅನ್ನುವಂತಹ ಜಾಗೃತ ಕರ್ನಾಟಕದ ಶೈಲಿ ನನ್ನನ್ನು ವಿನೂತವಾಗಿ ಪ್ರಭಾವಿಸ್ತು. ಹಾಗಾಗಿ ನಾನೀಗ ಜಾಗೃತ ಕರ್ನಾಟಕದ ಭಾಗವಾಗಿ ಇರೋದಕ್ಕೆ ಖುಷಿ ಪಡ್ತಾ, ತಮಗೂ ಕೂಡ ಇಲ್ಲಿಗೆ ಪ್ರೀತಿಯಿಂದ ಆಹ್ವಾನ ಮಾಡ್ತಾ, ತಾವೆಲ್ಲರೂ ಕೂಡ ಬನ್ನಿ, ಒಂದು ರೀತಿಯ ಸಮಾನತೆಯ, ಸಹೋದರತೆಯ ಮತ್ತು ಶ್ರೀಸಾಮಾನ್ಯನ ಬದುಕನ್ನು ಒಂದು ರೀತಿ ಉತ್ತಮವಾಗಿಸ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವೆಲ್ಲರೂ ನಿರ್ಮಾಣ ಮಾಡಬೇಕಾಗಿದೆ ಈ ಹೊತ್ತಿನಲ್ಲಿ. ಮತ್ತು ಇದು ತುಂಬ ದೂರದ ಹಾದಿ, ನಾವು ಅಂದ್ಕೊಂಡಂಗೆ ಅಥವಾ ಮಾತಾಡ್ದ ಹಾಗೆ ಇದು ಅಷ್ಟು ಸುಲಭ ಇಲ್ಲ. ಈ ದೂರದ, ಬಹುದೂರದ ಪಯಣದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿ ಜವಾಬ್ದಾರಿಯ ಹೆಜ್ಜೆಗಳನ್ನು ಹಾಕೋಣ. ನಿಮ್ಮೆಲ್ಲರ ಹಾರೈಕೆ, ಭಾಗವಹಿಸುವಿಕೆ ಇದರಲ್ಲಿ ಇರಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. Thank you.